ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಗೃಹಲಕ್ಷ್ಮಿ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗೆಯೇ ಈ ತಿಂಗಳು ಎಕ್ಸ್ಟ್ರಾ ಆರು ಸಾವಿರ ಬೇರೆ ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಅದು ಯಾವ ಹಣ ಅಂತ ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ.
ಸೊ ಅಂತವ್ರು ಎಲ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಅಂದ್ರೆ ಕಳೆದ ಎರಡು ದಿನದಿಂದ ಮತ್ತೆ ಇಪ್ಪತ್ತನೇ ಕಂತಿನ ಹಣವನ್ನ ಎರಡನೇ ಹಂತದಲ್ಲಿ ಬಿಡುಗಡೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅಂಡ್ ಇಪ್ಪತ್ತೊಂದನೇ ಕಂತಿನ ಹಣ ಹಾಗಾದ್ರೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡೋಣ. ಅಂಡ್ ಇದ್ರ ಜೊತೆಗೆ ಇದೇ ತಿಂಗಳಲ್ಲಿ ಅಂದ್ರೆ ಜೂನ್ ತಿಂಗಳಲ್ಲೇನೆ ಆರ್ ಸಾವಿರ ರೂಪಾಯಿ ನಾವು ಕಾಂಗ್ರೆಸ್ ಸರ್ಕಾರದಿಂದ ಒಂದೊಂದು ಮನೆಗೆ ನಾವು ಕೊಟ್ಟಿದೀವಿ. ಅದು ಆರ್ ಸಾವಿರ ಮತ್ತೆ ಈ ಗೃಹಲಕ್ಷ್ಮಿ ಎರಡ್ ಸಾವಿರ, ಟೋಟಲ್ ಎಂಟು ಸಾವಿರ ರೂಪಾಯಿ ಸಿಕ್ಕಂಗಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಹೇಳ್ತಾ ಇದೆ. ಹಾಗಾದ್ರೆ ಅದ್ಯಾವ್ದು ಆರ್ ಸಾವಿರ ರೂಪಾಯಿ ಅನ್ನೋದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ಇವತ್ತು ಡಿಸ್ಕಸ್ ಮಾಡೋಣ. ಇಷ್ಟೇ ಬನ್ನಿ ಈ ಎಲ್ಲಾ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿರಲಿಲ್ಲ ಅವ್ರಿಗೆಲ್ರಿಗೂ ಕೂಡ ಇದೇ ಜೂನ್ ಹತ್ತನೇ ತಾರೀಕು, ಅಂದ್ರೆ ಇವತ್ತು ಹನ್ನೆರಡನೇ ತಾರೀಕಲ್ವಾ, ಮೊನ್ನೆ ಹತ್ತನೇ ತಾರೀಕು ಮತ್ತೆ ನಿನ್ನೆ ಹನ್ನೊಂದನೇ ತಾರೀಕಿನಲ್ಲಿ ಎರಡನೇ ಹಂತ ಅಂತ ಹೇಳ್ಬಿಟ್ಟು ಮತ್ತೆ ಇಪ್ಪತ್ತನೇ ಕಂತಿನ ಹಣವನ್ನ ಸೊ ಮೊನ್ನೆಯಿಂದ ರಿಲೀಸ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ವರದಿ ಸಿಕ್ಕಿರುವಂತದ್ದು. ಸೊ ಈಗ ನೀವ್ ಹೇಳ್ಬೇಕು, ಯಾರ್ಯಾರೆಲ್ಲ ಇಪ್ಪತ್ತನೇ ಕಂತು ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ರು. ಸೊ ನಿಮ್ದು ಯಾವುದೇ ಜಿಲ್ಲೆ ಆಗಿರ್ಲಿ ಅವ್ರಿಗೆಲ್ರಿಗೂ ಏನಾದ್ರೂ ನಿನ್ನೆ ಮತ್ತೆ ಮೊನ್ನೆ ಬಂದಿದ್ಯಾ ಅಮೌಂಟ್ ಇಪ್ಪತ್ತನೇ ಕಂತಿಂದು ಅಂದ್ಬಿಟ್ಟು, ಓಕೆನಾ? ಯಾಕಂದ್ರೆ ಸರ್ಕಾರ ಅಷ್ಟು ಸುಲಭವಾಗಿ ಯಾವಾಗ್ಲೂ ಸುಳ್ಳು ಹೇಳಕ್ ಆಗೋದಿಲ್ಲ. ಸೊ ನಾವು ಕೂಡ ಅವ್ರ ನೋಟಿಫಿಕೇಶನ್ ಗೋಸ್ಕರನೇ ಕಾಯ್ತಾ ಇರ್ತೀವಿ. ಇಲ್ಲ ಬಿಡುಗಡೆ ಮಾಡಿದೀವಿ ಎರಡನೇ ಹಂತದಲ್ಲಿ ಅಂತ ಹೇಳಿದ್ದಾರೆ. ಅಂಡ್ ಇನ್ನೂ ಸಾಕಷ್ಟು ಜನಗಳು ಉಳ್ಕೊಂಡಿದ್ದೀರಾ. ಯಾಕಂದ್ರೆ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಅಂತ ಅಂದ್ರೆ ಏಳರಿಂದ ಎಂಟು ಲಕ್ಷ ಜನಗಳಿಗೆ ಅಷ್ಟೇ ಬಿಡುಗಡೆ ಮಾಡ್ತಾ ಇರೋದು. ಸೊ ಹಂಗಾಗಿ ಮೂರನೇ ಹಂತ ಅಂತ ಹೇಳ್ಬಿಟ್ಟು ನಾವು ಉಳಿದಿದ್ದೀರಲ್ವಾ, ಯಾರ್ಯಾರೆಲ್ಲ ಇಪ್ಪತ್ತನೇ ಕಂತು ಇನ್ನೂ ಬಂದಿಲ್ಲ ಅಂತ ಈಗ ನಿಮ್ಗೆ ಅನ್ನಿಸ್ತಿರುತ್ತೆ ಅಲ್ವಾ, ನಿನ್ನೆ ಮೊನ್ನೆನೂ ನಮಗ್ ಬಂದಿಲ್ಲ ಅಂದ್ಬಿಟ್ಟು, ಅಂತವ್ರುಗಳಿಗೆ ಇನ್ನೊಂದ್ ತ್ರೀ ಫೋರ್ ಡೇಸ್ ಒಳಗಡೆ ಮೂರನೇ ಹಂತದಲ್ಲಿ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣವನ್ನ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಇವತ್ ಬಂದ್ರು ಬರ್ಬೋದು ನಿಮ್ಗೆ, ಯಾರ್ಯಾರಿಗೆಲ್ಲ ಬಂದಿರ್ಲಿಲ್ಲ ಇವತ್ತು ನಾಳೆ ನಾಡಿದ್ದು ಇನ್ನೊಂದ್ ನಾಲ್ಕು ದಿನದೊಳಗಡೆ ಎಲ್ರಿಗೂ ಇಪ್ಪತ್ತನೇ ಕಂತಿನ ಹಣ ಬಂದೇ ಬರುತ್ತೆ, ಯೋಚನೆ ಮಾಡ್ಬೇಡಿ, ಓಕೆನಾ? ಈಗ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ನಿಮಗೆ ಗೊತ್ತಾಯ್ತು. ಹಾಗಾದ್ರೆ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅನ್ನೋದಾದ್ರೆ ಖಂಡಿತವಾಗ್ಲೂ ಈ ಸಲ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಸದ್ಯದಲ್ಲಿ ಹಾಕೋದಿಲ್ಲ ಅಂತಾನೆ ತಿಳಿಸಿದ್ದಾರೆ. ಯಾಕಂದ್ರೆ ಪೆಂಡಿಂಗ್ ಹಣನೇ ಉಳ್ಕೊಂತಾ ಇದಾವೆ. ಎಷ್ಟೋ ಜನ ಹೇಳ್ತಾರೆ ಹತ್ತೊಂಬತ್ತನೇ ಕಂತಿನ ಹಣ ನಮಗೆ ಇನ್ನೂ ಬಂದಿಲ್ಲ ಅಂದ್ಬಿಟ್ಟು. ಇನ್ನ ಕೆಲವೊಂದಿಷ್ಟು ಜನಗಳು ಈ ಕಾಯ್ತಾನೆ ಇದ್ದೀರಾ, ಎಲ್ರಿಗೂ ಬಿಡುಗಡೆ ಆಯ್ತು, ನಮ್ಗೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು. ಸೊ ಈ ಪೆಂಡಿಂಗ್ ಹಣ ಎಲ್ಲಾನು ಕ್ಲಿಯರ್ ಮಾಡೋವರೆಗೂ ಕೂಡ ಈ ಸಲ ಮಾತ್ರ ಇಪ್ಪತ್ತೊಂದನೇ ಕಂತಿನ ಹಣ ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಮಾಡಿರುವಂತದ್ದು. ಸೊ ಹಾಗಾಗಿ ವರಿ ಬೇಡ, ಹತ್ತೊಂಬತ್ತು ಇಪ್ಪತ್ತನೇ ಕಂತು ಯಾರ್ಯಾರಿಗೆಲ್ಲ ಬಂದಿರ್ಲಿಲ್ಲ ಅವ್ರಿಗೆಲ್ರಿಗೂ ಕ್ಲಿಯರ್ ಆದ್ಮೇಲೆ ನೀವು ಯಾರ್ಯಾರೆಲ್ಲ ಬಂದಿರೋರು ಇದ್ದೀರಾ ಅವರು ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ವೇಟ್ ಮಾಡೋರಂತೆ, ಓಕೆನಾ? ಇಷ್ಟು ಲೇಟೆಸ್ಟ್ ಆಗಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಪ್ಡೇಟ್ ಸಿಕ್ಕಿರುವಂತದ್ದು. ಯಾರ್ಯಾರಿಗೆಲ್ಲ ನಿನ್ನೆ ಮೊನ್ನೆ ಎಲ್ಲ ಬಂದಿದೆ ಇಪ್ಪತ್ತನೇ ಕಂತು, ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಬಂದಿಲ್ಲದೆ ಹೋದವರು ಕೂಡ ಇನ್ನು ಬಂದಿಲ್ಲ ನಮ್ದು ಇಂಥ ಜಿಲ್ಲೆ ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ನೀವು ಮರಿಬೇಡಿ, ಸರಿನಾ? ಹಾಗಾದ್ರೆ ಆರ್ ಸಾವಿರ ರೂಪಾಯಿ ಹಣ ಯಾವ ಸರ್ಕಾರದಿಂದ ನಮ್ಮನೆಗೆ ಏನ್ ಬಂದಿಲ್ಲಪ್ಪ, ಬರೀ ಗೃಹಲಕ್ಷ್ಮಿ ದುಡ್ಡು ಮಾತ್ರ ಬಂದಿದೆ ಅಂತ ನೀವು ಕೇಳೋದಾದ್ರೆ yuvanidi ಹಣ, ಓಕೆನಾ? ಸೊ ನಿಮಗೆ ಗೊತ್ತಿದೆ, ನಮಗೆ ಹೆಂಗೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ ಎರಡ್ ಸಾವಿರ ರೂಪಾಯಿ ಕೊಡ್ತಾರೋ, yuvanidi ಯೋಜನೆಯಲ್ಲಿ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ ನಿರುದ್ಯೋಗಿಗಳಿಗೆ. ಅಂದ್ರೆ ಈಗ ತಾನೇ ಡಿಗ್ರಿ ಎಲ್ಲ ಮುಗಿಸಿರ್ತಾರೆ, ಎಲ್ಲೂ ಕೆಲಸ ಸಿಕ್ಕಿರೋದಿಲ್ಲ, ಮನೇಲೇ ಇರ್ತಾರಲ್ವಾ ಅಂತ ವಿದ್ಯಾರ್ಥಿಗಳಿಗೆ. ಸೊ ನಮ್ ತರನೇ ಅವರಿಗೆ ಪ್ರತಿ ತಿಂಗಳು ಮೂರ್ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ. ಸೊ ಅವ್ರದ್ದು ಕೂಡ ಇನ್ನು ಮೂರ್ ತಿಂಗಳು ಹಣ ಪೆಂಡಿಂಗ್ ಇತ್ತು ಇದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಹಣ ತರ. ಬಟ್ ಇದೇ ತಿಂಗಳಲ್ಲಿ ಅವರಿಗೆ ಎರಡು ಕಂತಿನ ಹಣವನ್ನ ರಿಲೀಸ್ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಹಾಗಾಗಿ ಒಟ್ಟಿಗೆ ನಾವು ಆರ್ ಸಾವಿರ ರೂಪಾಯಿ yuvanidi ಕೊಟ್ಟಿದ್ದೀವಿ, ಸೊ ಜೊತೆಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಇಲ್ಲಿ ಗೃಹಲಕ್ಷ್ಮಿ ಹಣವನ್ನ. ಸೊ ಹೇಳಕ್ಕಾಗೋದಿಲ್ಲ, ಒಂದೇ ಮನೆಗೆ ಎಂಟು ಸಾವಿರ ರೂಪಾಯಿ ಹೋಗಿದ್ರು ಹೋಯ್ತು. ಏನಪ್ಪಾ ಅಂತ ಹೇಳಿದ್ರೆ ಕೆಲವೊಂದ್ ಮನೇಲಿ ಹೇಗಾಗಿರುತ್ತೆ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಅಮ್ಮಂಗ್ ಬರ್ತಾ ಇರುತ್ತೆ, ಅವ್ರ ಮಗ ಓದಿ ಮುಗಿಸಿರ್ತಾರೆ ಅನ್ಕೊಳ್ಳಿ, ಸೊ ಎಲ್ಲೂ ಕೆಲ್ಸಕ್ಕೆ ಹೋಗಿರಲ್ಲ, ಅವ್ರದ್ದು ಕೂಡ ಈ ತಿಂಗಳಲ್ಲಿ ಎರಡ್ ಕಂತು ಬಂದಿದೆಯಲ್ಲ ಆರ್ ಸಾವಿರ ರೂಪಾಯಿ, ಮೂರ್ ಮೂರ್ ಸಾವಿರ ರೂಪಾಯಿ, ಟೋಟಲ್ ಒಂದೇ ತಿಂಗಳಲ್ಲಿ ಎಂಟು ಸಾವಿರ ರೂಪಾಯಿ ಸಿಕ್ಕಂಗಾಯ್ತು ಗೃಹಲಕ್ಷ್ಮಿ ಮತ್ತೆ ಯುವನಿಧಿಯಿಂದ ಸರ್ಕಾರದ ಕಡೆಯಿಂದ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಇನ್ಫಾರ್ಮೇಷನ್ ಯಾರಿಗೆಲ್ಲ ಸ್ವಲ್ಪನಾದ್ರೂ ಯೂಸ್ಫುಲ್ ಅಂತ ಅನಿಸ್ತು ಅಂದರೆ ಈ ವಿಡಿಯೋಗೆ ಪುಟ್ಟದನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾಳೆ ಮತ್ತೆ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you so much.